ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಸಂವಿಧಾನದ ಅನುಸೂಚಿಗಳನ್ನು ನೋಡೋಣ. ಭಾರತದ ಮೂಲ ಸಂವಿಧಾನದಲ್ಲಿ 8 ಅನುಸೂಚಿಗಳಿದ್ದವು. ಆದರೆ ಪ್ರಸ್ತುತ ಸಂವಿಧಾನದಲ್ಲಿ ತಿದ್ದುಪಡಿ ತರುವುದರ ಮೂಲಕ ಅವುಗಳನ್ನು 12 ಅನುಸೂಚಿಗಳಾಗಿ ಮಾಡಿದ್ದಾರೆ. ಈಗ ಅನುಸೂಚಿ 1 ನೋಡೋಣ. ಅನುಸೂಚಿ 1 ಇದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಹೆಸರುಗಳನ್ನು ಗುರುತಿಸುತ್ತೆ. ಅಂದರೆ ನಮ್ಮ ಭಾರತದಲ್ಲಿರುವ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಹೆಸರುಗಳನ್ನು ಗುರುತಿಸುತ್ತೆ. ಅನುಸೂಚಿ 2 ಇದು ವೇತನ ಮತ್ತು ಭತ್ಯೆಗಳು. ಅಂದರೆ ಈಗ ನಮ್ಮ ದೇಶದಲ್ಲಿರುವ ರಾಷ್ಟ್ರಪತಿ, ಸಭಾಪತಿ, ಸಭಾಧ್ಯಕ್ಷರು, UPSC ಸದಸ್ಯರು, CAG, supreme court ಮತ್ತು ಹೈಕೋರ್ಟ್ ನ್ಯಾಯಾಧೀಶರ ಅವರ ವೇತನ ಮತ್ತು ಭತ್ಯೆಗಳನ್ನು ಕುರಿತು ತಿಳಿಸುತ್ತದೆ. ಅದೇ ರೀತಿ ಅನುಸೂಚಿ 3 ಇದು ಪ್ರಮಾಣ ವಚನ ಮತ್ತು ಪ್ರತಿಜ್ಞಾವಿಧಿ. ಅಂದರೆ ನಮ್ಮ ಸಂವಿಧಾನೇತರ ಸಂಸ್ಥೆಗಳಲ್ಲಿ ಬರುವ ಎಲ್ಲರದು ಪ್ರಮಾಣ ಮತ್ತು ಪ್ರತಿಜ್ಞಾವಿಧಿಯನ್ನು ಕುರಿತು ತಿಳಿಸಿದೆ. ಅಂದರೆ ರಾಷ್ಟ್ರಪತಿ ವಚನ ಪ್ರಮಾಣ ವಚನ ತಗೊಳ್ಳೋದಾಗ ಆಗಿರ್ಬೋದು ಅಥವಾ ಪ್ರಧಾನಮಂತ್ರಿ ತಗೊಳ್ಳೋದಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಪ್ರಮಾಣ ವಚನ ತಗೊಳ್ಳೋದು ಕುರಿತು ತಿಳಿಸುತ್ತದೆ. ಈ ಅನುಸೂಚಿ 4 ಅಂದರೆ ಅನುಸೂಚಿ 4 ಏನು ತಿಳಿಸುತ್ತಂದರೆ ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಎಷ್ಟೆಷ್ಟು ಸೀಟ್ ಹಂಚಿಕೆ ಮಾಡಿದ್ದಾರೆ ಅಂತ ಕುರಿತು ತಿಳಿಸುತ್ತದೆ. ಅಂದರೆ ಈಗ ನಮ್ಮ ಕರ್ನಾಟಕ ರಾಜ್ಯದಿಂದ ಎಷ್ಟು ಹೋಗುತ್ತೆ ಮತ್ತು ಮಹಾರಾಷ್ಟ್ರಕ್ಕೆ ಎಷ್ಟು ಬರುತ್ತೆ ಅಂತ. ಈಗ ನಮ್ಮ ಕರ್ನಾಟಕದ ಉದಾಹರಣೆ ತೊಗೊಂಡ್ರೆ ಕರ್ನಾಟಕಕ್ಕೆ 12 ಕೊಡ್ತಾರೆ. ಅದೇ ರೀತಿ ಉತ್ತರ ಪ್ರದೇಶಕ್ಕೆ 31 ಸೀಟ್ ಸಿಗುತ್ತೆ. ಅದ್ರ ಕುರಿತೇ ಈ ಅನುಸೂಚಿ 4 ತಿಳಿಸುತ್ತದೆ. ಅನುಸೂಚಿ 5 ಇದು ಅನುಸೂಚಿತ ಭೂಪ್ರದೇಶಗಳ ಕುರಿತು. ಅಂದರೆ ಈಗ ಅನುಸೂಚಿತ ಭೂಪ್ರದೇಶಗಳಂದರೆ ಸ್ವಲ್ಪ ನಮ್ಮಲ್ಲಿ ಭಾರತದಲ್ಲಿ ಕೆಲವು ಅನುಸೂಚಿತ ಭೂಪ್ರದೇಶಗಳಿರ್ತವೆ, ಅದರ ಕುರಿತು ಇತ್ತ ಅನುಸೂಚಿ 5 ತಿಳಿಸುತ್ತದೆ. ಈ ಅನುಸೂಚಿ 6 ಇದು ಬುಡಕಟ್ಟು ಜನಾಂಗದ ಭೂಪ್ರದೇಶ. ಅಂದರೆ ನಮ್ಮ ಭಾರತದಲ್ಲಿರುವ ಬುಡಕಟ್ಟು ಜನಾಂಗದ ಭೂಪ್ರದೇಶಗಳಿದ್ದಾವಲ್ಲ, ಈಗ ಅಸ್ಸಾಂ ಆಗಿರ್ಬೋದು, ಮೇಘಾಲಯ ಆಗಿರ್ಬೋದು, ತ್ರಿಪುರಾ ಮತ್ತು ಮಿಜೋರಾಂ ಆಗಿರ್ಬೋದಲ್ಲ, ಅವು ಈ ಅನುಸೂಚಿ 6ರಲ್ಲಿ ಕಂಡುಬರ್ತವೆ. ಇದು ವಿಶೇಷವಾಗಿರುವ ಅನುಸೂಚಿಯಾಗಿದೆ. ನೆಕ್ಸ್ಟು ಅನುಸೂಚಿ 7 ಇದು ವಿಷಯಗಳ ಹಂಚಿಕೆ. ಅಂದರೆ ಈಗ ಇದರಲ್ಲಿ 3 ಪಾರ್ಟ್ ಇದ್ದಾವೆ. ಅಂದರೆ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ. ಇದು ವಿಷಯಗಳ ಹಂಚಿಕೆ ಅಂದರೆ ಈಗ ಕೇಂದ್ರ ಪಟ್ಟಿಯಲ್ಲಿ ರೈಲ್ವೆ, ರಕ್ಷಣಾ ಇಲಾಖೆ, ಪೌರತ್ವ, ವಿದೇಶಾಂಗ ವ್ಯವಹಾರಗಳು ಇತ್ಯಾದಿ ಕಂಡುಬರ್ತವೆ. ಅದೇ ರೀತಿ ಈ ಪಟ್ಟಿ ವಿಷಯಗಳ ಮೇಲೆ ಕಾನೂನು ರೂಪಿಸುವ ಅಧಿಕಾರ ಸಂಸತ್ತಿಗೆ ಮಾತ್ರ ಐತೆ. ಅಂದರೆ ಕೇಂದ್ರ ಪಟ್ಟಿ ಮೇಲೆ ಮಾತ್ರ, ಇದರಲ್ಲಿ ರಾಜ್ಯ ತಲೆ ಹಾಕಲ್ಲ. ಕೇಂದ್ರ ಪಟ್ಟಿ ವಿಷಯಗಳ ಮೇಲೆ ಕೇಂದ್ರ ಸರ್ಕಾರ ಮಾತ್ರ ಕಾನೂನು ರೂಪಿಸ್ಬೋದು. ಈ ಕೇಂದ್ರ ಪಟ್ಟಿಯಲ್ಲಿ ಒಟ್ಟು 100 ವಿಷಯಗಳಿವೆ. ಅದೇ ರೀತಿ ರಾಜ್ಯ ಪಟ್ಟಿ, ಈ ರಾಜ್ಯ ಪಟ್ಟಿ ಇದರಲ್ಲಿ ಉದಾಹರಣೆಗೆ ನಾವು ನೋಡೋದಾದರೆ ಕೃಷಿ, ಆರೋಗ್ಯ, ಪೊಲೀಸರು, ಭೂಮಿ, ಜೈಲು, ಸ್ಥಳೀಯ ಸರ್ಕಾರಗಳು ಇತ್ಯಾದಿ ಕಂಡುಬರ್ತವೆ. ಈ ವಿಷಯಗಳ ಮೇಲೆ ಕಾನೂನು ರೂಪಿಸುವ ಅಧಿಕಾರ ರಾಜ್ಯ ಶಾಸಕಾಂಗಿದೆ. ಅಂದರೆ ಇದ್ರ ಮೇಲೆ ಯಾವುದೇ ರೀತಿ ಕೇಂದ್ರ ಸರ್ಕಾರದ ಪ್ರಭಾವ ಇರಲ್ಲ. ಇಲ್ಲಿ ಕಾನೂನು ರೂಪಿಸಬೇಕಾದ್ರೆ ರಾಜ್ಯದ ಮಾತ್ರ ಅಥವಾ ರಾಜ್ಯ ಶಾಸಕಾಂಗದ ಮಾತ್ರ ಅಧಿಕಾರ ಇರುತ್ತೆ. ಈ ರಾಜ್ಯ ಪಟ್ಟಿಯಲ್ಲಿ 61 ವಿಷಯಗಳಿದ್ದಾವೆ ಒಟ್ಟು.
ಅದೇ ರೀತಿ ಸಮವರ್ತಿ ಪಟ್ಟಿ. ಈ ಸಮವರ್ತಿ ಪಟ್ಟಿ ಮೇಲೆ ಕೇಂದ್ರ ಮತ್ತು ಕಾನೂನು ಎರಡೂ ಕಾನೂನು ರೂಪಿಸ್ಬೋದು. ಇದರಲ್ಲಿ ಮುಖ್ಯವಾಗಿ ಕಂಡುಬರುವ ವಿಷಯಗಳೆಂದರೆ ನಮಗೆ ಶಿಕ್ಷಣ, ಅರಣ್ಯ, ಏಕರೂಪ ನಾಗರಿಕ ಸಂಹಿತೆ, ವನ್ಯಜೀವಿಗಳ ಸಂರಕ್ಷಣೆ ಇತ್ಯಾದಿ ಕಂಡುಬರ್ತವೆ. ಇದರಲ್ಲಿ ಒಟ್ಟು 52 ವಿಷಯಗಳು. ಮುಂದಿನ ಅನುಸೂಚಿ, ಅನುಸೂಚಿ 8. ಇದು ಅನುಸೂಚಿತ ಭಾಷೆಗಳ ಕುರಿತು ತಿಳಿಸುತ್ತದೆ. ಅಂದರೆ ಇದರಲ್ಲಿ ಒಟ್ಟು 22 ಭಾಷೆಗಳಿದ್ದಾವೆ. ಅನುಸೂಚಿ ಮೂಲಭೂತವಾಗಿ ಸಂವಿಧಾನದಲ್ಲಿ 14 ಭಾಷೆಗಳು ಮಾತ್ರ ಇದ್ವು. ಅದೇ ರೀತಿಯಾಗಿ 21ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ತರೋದ್ರ ಮೂಲಕ ಒಂದು ಭಾಷೆಯನ್ನು ಸೇರಿಸಿದ್ರು, ಅದನ್ನು ಸಿಂಧಿ. 71ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1991ರ ಮೂಲಕ 3 ಭಾಷೆಗಳನ್ನು ಸೇರಿಸಿದ್ರೆ, ಅಂದರೆ ನೇಪಾಳಿ, ಮಣಿಪುರಿ ಮತ್ತು ಕೊಂಕಣಿ. 92ನೇ ಸಂವಿಧಾನ ತಿದ್ದುಪಡಿ 2003ರ ಮೂಲಕ 4 ಭಾಷೆಗಳನ್ನು ಸೇರಿಸಿದ್ರು, ಅವೆಂದರೆ ಬೋಡೋ, ಡೋಂಗ್ರಿ, ಮೈಥಿಲಿ ಮತ್ತು ಸಂತಾಲಿ. ಇನ್ನೊಂದು ಇದರಲ್ಲಿ ತಿಳ್ಕೊಬೇಕಿರೋ ವಿಷಯ ಅಂದರೆ ಅನುಸೂಚಿ 8ರಲ್ಲಿ ಇಂಗ್ಲೀಷ್ ಭಾಷೆಯನ್ನು ಉಲ್ಲೇಖಿಸಿಲ್ಲ, ಅದು ನೆನಪಿರಲಿ. ಕೇಳ್ತಾರೆ, ಕ್ವಶನ್ ಆಗಿದೆ ಆಲ್ರೆಡಿ ಒಂದು ಸಾರಿ ಕೇಳ್ತಾರೆ, ನೆನಪಿರಲಿ. ಈಗ ಮುಂದಿನ ಅನುಸೂಚಿ, ಅನುಸೂಚಿ 9. ಈ ಅನುಸೂಚಿ 9 ಏನಂದರೆ, ಈ ಅನುಸೂಚಿಯಲ್ಲಿ ಇರಿಸಲಾದ ಕಾಯ್ದೆಗಳು ನ್ಯಾಯಿಕ ವಿಮರ್ಶೆಗೆ ಒಳಪಡುವುದಿಲ್ಲ ಎಂದು ಹೇಳುತ್ತದೆ. ಉದಾಹರಣೆಗೆ ನಾವು ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ 1951, ಕೇರಳ ಭೂ ಸುಧಾರಣಾ ಕಾಯ್ದೆ 1963. ಅಂದರೆ ಇದನ್ನು ಅನುಸೂಚಿ 9 ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ಮೊದಲನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1951ರ ಮೂಲಕ ಸಂವಿಧಾನಕ್ಕೆ ಸೇರಿಸಲಾಯಿತು. ಅಂದರೆ ಇದು ಮುಖ್ಯವಾಗಿ ನಮ್ಗೆ ತಿಳಿಸೋದೇನೆಂದರೆ, ಈ ಅನುಸೂಚಿಯಲ್ಲಿ ಇರಿಸಲಾದ ಕಾಯ್ದೆಗಳು ನ್ಯಾಯಿಕ ವಿಮರ್ಶೆಗೆ ಒಳಪಡುವುದಿಲ್ಲ ಎಂದು ಹೇಳ್ತದೆ. ಅಂದರೆ ಅನುಸೂಚಿಯಲ್ಲಿ ಇರಿಸಲಾದ ಕಾಯ್ದೆಗಳು ಸಂವಿಧಾನವನ್ನು ಉಲ್ಲಂಘಿಸಿದರೂ ಕೂಡ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ಹೇಳುತ್ತೆ. ಈಗ ಉದಾಹರಣೆಗೆ ನಾವು ಇಲ್ಲಿ ಹೇಳಿದಿನಲ್ಲ, ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಮತ್ತು ಕೇರಳ ಭೂ ಸುಧಾರಣೆ ಕಾಯ್ದೆ. ಅನುಸೂಚಿ 10 ಇದು ಪಕ್ಷಾಂತರ ನಿಷೇಧ ಕಾಯ್ದೆ ಕುರಿತು ತಿಳಿಸುತ್ತದೆ. ಅಂದರೆ ಇದು ಕೂಡ ಮೂಲ ಸಂವಿಧಾನದಲ್ಲಿ ನಮ್ಗೆ ಕಂಡು ಬರಲ್ಲ. ಇದನ್ನು 52ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1985ರ ಮೂಲಕ ಸೇರಿಸಲಾಯಿತು. ಇದು ನೆನಪಿರಲಿ, ಇದು ತುಂಬ ಸರಿ PC PSIಯಲ್ಲಿ ತುಂಬ ಸರಿ ಕ್ವಶನ್ ಆಗಿದೆ, ನೆನಪಿಟ್ಕೊಳ್ಳಿ, ಕೇಳೋ ಚಾನ್ಸಸ್ ತುಂಬ ಇದೆ. ಅನುಸೂಚಿ 11 ಇದು ಪಂಚಾಯಿತಿ ಮತ್ತು ಅದರ 29 ವಿಷಯಗಳ ಕುರಿತು ತಿಳಿಸುತ್ತದೆ. ಇದು ಕೂಡ ನಮಗೆ ಮೂಲ ಸಂವಿಧಾನದಲ್ಲಿ ಕಂಡುಬರಲ್ಲ. ಇದನ್ನು 73ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1992ರಲ್ಲಿ ಸೇರಿಸಲಾಯಿತು. ಇದು ಮುಖ್ಯವಾಗಿ ನಮ್ಗೆ ತಿಳಿಸೋದೇ ಪಂಚಾಯಿತಿ ಮತ್ತು ಅದರ 29 ವಿಷಯಗಳು. ಈಗ ಎಕ್ಸಾಂಪಲ್ ತಗೊಳ್ಳೋದಾದರೆ ನಾವು ಈಗ ಪಂಚಾಯಿತಿ ನಿರ್ವಹಿಸ್ತಲ್ಲ, ನೀರು ಸರಬರಾಜು, ನೈರ್ಮಲ್ಯ, ಬೀದಿ ದೀಪಗಳು, ರಸ್ತೆಗಳ ನಿರ್ವಹಣೆ, ಬಡತನ ನಿರ್ಮೂಲನೆ ಇತ್ಯಾದಿ. ಅಂದರೆ ಹಲವಾರು ಕಾರ್ಯಕ್ರಮಗಳೇ ಇದರಲ್ಲಿ ನಮ್ಗೆ 29 ವಿಷಯಗಳಲ್ಲಿ ನಮ್ಗೆ ಕಂಡು ಬರ್ತವೆ.
ಅದೇ ರೀತಿ 12ನೇ ಅನುಸೂಚಿ. 12ನೇ ಅನುಸೂಚಿ ಏನು ತಿಳಿಸುತ್ತಂದ್ರೆ ನಮಗೆ ಮುನ್ಸಿಪಾಲ್ಟಿ ಮತ್ತು ಅದರ 18 ವಿಷಯಗಳು. ಇದು ಕೂಡ ಸೇಮ್ ಪಂಚಾಯತಿ ಥರನೇ, ಆದರೆ ಇದು ನಗರಸಭೆಯಲ್ಲಿರುತ್ತೆ. ಇದು ಕೂಡ ನಮ್ಮ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು 74ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1992ರಲ್ಲಿ ಸೇರಿಸಲಾಯಿತು. ಇದು ನಮಗೆ ಮೇನಾಗಿ ತಿಳಿಸೋದೇ ಮುನ್ಸಿಪಾಲ್ಟಿ ಮತ್ತು ಅದರ 18 ವಿಷಯಗಳು. ಅಂದರೆ ನಾವು ಎಕ್ಸಾಂಪಲ್ ತಗೊಳ್ಳೋದಾದರೆ ಚರಂಡಿ ವ್ಯವಸ್ಥೆ, ಅಗ್ನಿಶಾಮಕ ಸೇವೆಗಳು, ನೀರು ಸರಬರಾಜು ಇತ್ಯಾದಿ. ಹೀಗೆ ಈಗ ಇವತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.